ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ Annabhagya yojane ಒಂದು ಏನೊಂದು ಅಕ್ಕಿ ಹಣ ಬರುತ್ತೆ, ಅದರ ಒಂದು ಸಂಪೂರ್ಣ ವಿವರವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನವೆಂಬರ್ ಡಿಸೆಂಬರ್ ತಿಂಗಳದು ಇನ್ನೂ ಅಕ್ಕಿ ಹಣ ಬಂದಿರಲ್ಲ ಎಷ್ಟೊಂದು ಜನಕ್ಕೆ, ಬಟ್ ಗುಡ್ ನ್ಯೂಸ್ ಏನಿದೆ ಅಂತ ಅದನ್ನು ಕೂಡ ತಿಳಿಸ್ತೀನಿ. ಎಲ್ಲ ಒಂದು Annabhagya yojane ಒಂದು ಸಂಪೂರ್ಣ ಇನ್ಫಾರ್ಮೇಶನ್ಗಾಗಿ ವಿಡಿಯೋನ ಕೊನೆಗಂಟ ನೋಡಿ. ಯಾರಿಂದ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅನ್ಕೋತೀನಿ. ಹಾಗೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಜ ಏನೂ ಅರ್ಥ ಆಗಲ್ಲ. ನೀವು ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ತೀರಾ ಅಂದ್ರೆ ವಿಡಿಯೋನ ನಿಮ್ಗೆ ಏನು ಅಂದ್ರೆ ಏನು ಇನ್ಫಾರ್ಮೇಶನ್ ಅನ್ನೋದು ನಿಜವಾಗ್ಲೂ ಗೊತ್ತಾಗಲ್ಲ. ಯಾಕಂದ್ರೆ ಒಂದ್ ಕಡೆ ನೋಡಿದ್ರೆ ಒಂದ್ ಏನೋ ಒಂದು ನೀವು ವಿಡಿಯೋ ನೋಡಿದ್ಕೂ ಕೂಡ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಬೋದಾಗಿರುತ್ತೆ. ಆದ್ರಿಂದ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, Annabhagya yojane ಒಂದು ಏನೊಂದು ಅಕ್ಕಿ ಹಣ ಬರ್ತಿತ್ತು. ಈ ಇಲ್ಲಿ ಗಂಟೆ ಹೆಂಗೆ ಸರ್ಕಾರದವ್ರು ಕೊಡ್ತಿದ್ರಪ್ಪ ಅಂದ್ರೆ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಡಿಸೆಂಬರ್ 20ನೇ ತಾರೀಕು ರಿಲೀಸ್ ಮಾಡ್ತಿದ್ರು. ಅದು ಡಿಸೆಂಬರ್ದು ಜನವರಿಗೆ ರಿಲೀಸ್ ಮಾಡ್ತಿದ್ರು. ಬಟ್ ಈಗ ಇಲ್ಲೇನಪ್ಪ ಒಂದು ಗುಡ್ ನ್ಯೂಸ್ ಅಂದ್ರೆ ಡಿಸೆಂಬರ್ನ ಹಣನ ಈಗಾಗ್ಲೇ ಜನವರಿ 1ನೇ ತಾರೀಕಿಂದನೇ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಹೌದು, ನೀವು ಡಿಸೆಂಬರ್ ಅಲ್ಲಿ ಅಕ್ಕಿ ತಗೊಂಡಿದ್ದೀರಲ್ಲ, ಅಕ್ಕಿ ತಗೊಂಡಿರೋದಕ್ಕೆ ಅಕ್ಕಿ ಬದಲು ಹಣ ಕೊಡ್ಬೇಕಲ್ಲ, 5 ಕೆಜಿ ಅಕ್ಕಿ ಬದಲಿಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಲೆಕ್ಕದ ಪ್ರಕಾರ ಅವರು ತುಂಬಾ ಲೇಟ್ ಮಾಡ್ತಿದ್ರು ಕೊಡೋದ್ನ. ಹೋದ್ ತಿಂಗಳದ್ನ ಈ ತಿಂಗಳು ಕೊಡ್ತಿದ್ರು, ಈ ತಿಂಗಳದ ಮುಂದಿನ ತಿಂಗಳು ಕೊಡ್ತಿದ್ರು. ಬಟ್ ಈ ಸತಿಯಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಜನವರಿ 1ನೇ ತಾರೀಕಿಂದನೇ ಈ ಒಂದು ಅಕ್ಕಿ ಹಣ ಏನಿದೆ, ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಮಾಡಿದ್ದಾರೆ. ಒಂದಷ್ಟು ಕರ್ನಾಟಕದಲ್ಲಿ ಒಂದ್ ಸ್ವಲ್ಪ ಜನಕ್ಕೆ ಈಗ 1ನೇ ತಾರೀಕಿಗೆ ಬಂದಿದೆ ದುಡ್ಡು ಅನ್ನಭಾಗ್ಯದ್ದು. ನೀವು ಇದನ್ನ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ಚೆಕ್ ಅನ್ನ ಮಾಡ್ಕೋಬಹುದಾಗಿರುತ್ತೆ. ಈಗ ಏನಾದ್ರೂ ನಿಮ್ಗೆ 1ನೇ ತಾರೀಕೆ ಈ ಒಂದು Annabhagya yojane ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮರೀದಂತೆ ಒಂದು ಕಮೆಂಟ್ ಅನ್ನ ಮಾಡಿದಿ, ನಮಗೂ ಕೂಡ ಬಂದಿದೆ ಅಂತ. ಎಷ್ಟೊಂದ್ ಜನ ಕಮೆಂಟ್ಸ್ ಗಳನ್ನ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ನಿಮ್ಗೆ ಯಾರಿಗಾರ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ಬಟ್ ನನಗಂತೂ ಇನ್ಫಾರ್ಮೇಶನ್ ಸಿಕ್ಕಿರೋ ಪ್ರಕಾರ ಈಗಾಗಲೇ 1ನೇ ತಾರೀಕು ಒಂದಷ್ಟು ಜನಕ್ಕೆ ಸಿಕ್ಕ Annabhagya yojane ಹಣ ಬಂದಿದೆ. ನೀವು ಕೂಡ ಚೆಕ್ ಮಾಡ್ಕೋಬೇಕು, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈಗ ಏನಪ್ಪಾ ಅಂದ್ರೆ ಈ ಮೊದ್ಲು ಏನ್ ಮಾಡ್ತಿದ್ರು ಅಂದ್ರೆ ನವೆಂಬರ್ದು ಡಿಸೆಂಬರ್ ಕೊಡ್ತಿದ್ರು, ಡಿಸೆಂಬರ್ದು ಜನವರಿ ಕೊಡ್ಬೇಕಿತ್ತು. ಬಟ್ ಈಗ ಜನವರಿ 1ನೇ ತಾರೀಕಿಂದನೇ ಯಾಕಪ್ಪ ಕೊಡ್ತಿದ್ದಾರೆ ಅಂದ್ರೆ ನೀವು ಕೇಳ್ಬೋದು, gruhalakshmi ಹಣ ಎಷ್ಟೊಂದ್ ಜನಕ್ಕೆ ಬಂದಿಲ್ಲ, ಆದ್ರಿಂದ ಈ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಜನಗಳೆಲ್ಲ ಒಂದು ಇದ್ ಮಾಡ್ತಿದ್ರಲ್ಲ, ಒಂದು ಸರ್ಕಾರಕ್ಕೆ ತಿಳಿಸ್ತಾ ಇದ್ರು, ಹಿಂಗೆ ಕಷ್ಟ ಆಗ್ತಿದೆ, ನೀವು ದುಡ್ಡು ಕೊಡ್ತೀವಿ ಅಂದ್ರೆ ಅಂತ ಹೇಳಿದ್ರು. ಬಟ್ ಆದ್ರಿಂದ ಅವ್ರೇನಪ್ಪ ಐಡಿಯಾ ಮಾಡಿದಾರೆ ಅಂದ್ರೆ ಗೌರ್ಮೆಂಟ್ ಅವರು ಈಗ ನವೆಂಬರ್ನ ಡಿಸೆಂಬರ್ 20ರ ಮೇಲೆ ಕೊಟ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ, ಆದ್ರಿಂದ ಏನ್ ಮಾಡೋಣ, ಡಿಸೆಂಬರ್ ತಿಂಗಳಿನ ಹಣನ ಜನವರಿ 1ನೇ ತಾರೀಕಿಂದನೇ ರಿಲೀಸ್ ಮಾಡ್ತಾ ಹೋದ್ರೆ ಅದು ಒಂದು 1ನೇ ತಾರೀಕಿಂದ ಒಂದು 20ನೇ ತಾರೀಕು ಜನವರಿ ಅಷ್ಟರಲ್ಲಿ ಇಡೀ ಕರ್ನಾಟಕ ಪೂರ್ತಿ Annabhagya yojane ಹಣ ಹೋಗುತ್ತೆ. ಆದ್ರಿಂದ ಈ ಒಂದು ಐಡಿಯಾದ ಮೇಲೆ ಅವರು ಈಗಾಗಲೇ ರಿಲೀಸ್ ಅನ್ನ ಮಾಡಿದ್ದಾರೆ. ಈಗ 1ನೇ ತಾರೀಕು 2ನೇ ತಾರೀಕು ಎಷ್ಟೊಂದ್ ಜನಕ್ಕೆ ಬಂದಿರ್ಬೋದು, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈಗ ಮೇನ್ ವಿಚಾರ ಏನಪ್ಪಾ ಅಂದ್ರೆ, ಈಗ ನಿಮ್ಮ ಒಂದು ಅಕ್ಕಿ ಹಣ ಬಂದಿರಲ್ಲ, ಇನ್ನು ನವೆಂಬರ್ ತಿಂಗಳದೇ ಅಕ್ಕಿ ಹಣ ಬಂದಿಲ್ಲ, ಡಿಸೆಂಬರ್ದು ಬಂದಿಲ್ಲ ಅಂದ್ರೆ ಮೊದಲು ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಆಹಾರ ವೆಬ್ಸೈಟ್, ಆಹಾರ ಇಲಾಖೆಯ ವೆಬ್ಸೈಟ್ಗೆ ನೀವು ವಿಸಿಟ್ ಅನ್ನ ಮಾಡಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿದ್ರೆ ಅಲ್ಲಿ ನಿಮ್ಮ ಒಂದು DBT ಸ್ಥಿತಿ ಅಂತ ಇರುತ್ತೆ. ಅಂದ್ರೆ ಏನಪ್ಪಾ ಅಂದ್ರೆ ಡೈರೆಕ್ಟ್ ಬೆನಿಫಿಷಿಯಲ್ ಟ್ರಾನ್ಸ್ಫರ್ ಅಂದ್ರೆ ನೀವು ಅಕ್ಕಿ ಹಣ ಏನ್ ತಗೋತಿದ್ದೀರಾ ಅದನ್ನೇ ಹೇಳ್ತಾ ಇರೋದು DBT ಅಂದ್ರೆ. ಆ ಒಂದು ನಿಮ್ಮ ಒಂದು ರೇಷನ್ ಕಾರ್ಡ್ ಹಾಕಿದ್ರೆ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದೀರಾ, ನಿಮ್ಗೆ ಎಷ್ಟು ದುಡ್ಡು ಕೊಡ್ಬೇಕು ಅಂದ್ರೆ ಒಬ್ರಿಗೆ ಇಷ್ಟು ಅಂತ ಇಂಟು, ಈಗ ಸಪೋಸ್ 4 ಜನ ಇದ್ರೆ 680 ರೂಪಾಯಿ ದುಡ್ಡು ಬರುತ್ತೆ ಅಕ್ಕಿ ಹಣ ಅಂತ ತೋರಿಸ್ತಾ ಇರುತ್ತೆ. ಅದ್ರ ಕೆಳಗಡೆ ಬಂದ್ರೆ ನಿಮ್ಗೆ ಪೇಮೆಂಟ್ is in progress ಅಂತ ಏನಾದ್ರು ಇದ್ರೆ ಖಂಡಿತವಾಗ್ಲೂ ನವೆಂಬರ್ ತಿಂಗಳಿನ ಹಣ ಬಂದಿಲ್ಲ ಅಂದ್ರು, ಡಿಸೆಂಬರ್ ತಿಂಗಳಿನ ಹಣ ಬಂದಿಲ್ಲ ಅಂದ್ರು ಖಂಡಿತವಾಗ್ಲೂ 2 ತಿಂಗಳದು ಒಟ್ಟಿಗೆ ಬರ್ಬೋದು, ಅಥವಾ ಒಂದೊಂದ್ ತಿಂಗಳದು ಫಸ್ಟ್ ನವೆಂಬರ್ ತಿಂಗಳು ಆಮೇಲೆ ಡಿಸೆಂಬರ್ ತಿಂಗಳದು ಎರಡು ಕೂಡ ಒಟ್ಟಿಗೆ ಬರುತ್ತೆ. ಆದ್ರೆ ಇನ್ ಪ್ರೋಗ್ರೆಸ್ ಅಂತಿದ್ದು ಇನ್ನೂ ಹಣ ಬಂದಿಲ್ಲ ಅಂದ್ರೆ ಅದೇನು ನಿಮ್ ತಪ್ಪಾಗಿರೋದಿಲ್ಲ. ನಿಮ್ದು ಏನೇ ಒಂದು ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ ಅಂದ್ರೆ ನಿಮ್ ಕಡೆಯಿಂದ ಎಲ್ಲ ಒಂದು ನೀವು ಅಪ್ಲೋಡ್ ಮಾಡಿರುವಂತ ಮಾಹಿತಿ ಎಲ್ಲ ಪಕ್ಕ ಇದೆ, ನಿಮ್ಮ ಒಂದು eKYC ಆಗಿರ್ಬೋದು ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ ಅಂತ. ಈಗ ಒಂದಷ್ಟು ಜನ ಕೇಳ್ತೀರಾ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇಲ್ಲ, your KYC is not done ಅಂತ ಏನೋ ಬೇರೆ ಇನ್ ಪ್ರೋಗ್ರೆಸ್ ಬಿಟ್ಟು ಬೇರೆ ಬೇರೆ ತರದ ಒಂದು your Aadhaar authentication ಅಂತ ಒಂದು ಹಲವಾರಷ್ಟು ಎರರ್ಗಳು ಬರ್ತಾ ಇರುತ್ತೆ. ಆ ರೀತಿ ಬರುತ್ತೆ ಅನ್ಕೊಳ್ಳಿ. ಇನ್ ಕೇಸ್ ಈಗ ನೀವು eKYC ಮಾಡಿಸಿಲ್ಲ ಅಂತ ಬರ್ತಾ ಇದೆ. ಯಾಕೆ ಹಂಗ್ ಬರುತ್ತೆ ಅಂದ್ರೆ ನೀವು ಅನ್ಕೊಂಡಿರ್ತೀರಾ ನಮ್ಮ ಮನೆಯಲ್ಲಿ ಈಗ ನಾನು ಮೇಯ್ನು ಈಗ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಮೇಯ್ನ್ ಯಾರು ಇರ್ತಾರೆ ಅವರ ಒಬ್ರದ್ದು eKYC ಮಾಡ್ಸಿರ್ತೀರಾ. ನಿಮ್ಮ ಮನೇಲಿ ಒಂದ್ 4 ಜನ ಇರ್ತಾರೆ, ಯಾರೋ ಒಬ್ರು eKYC ನ ಮಾಡ್ಸಿರೋದಿಲ್ಲ. ನಿಮ್ 4 ಜನದಲ್ಲಿ ಯಾರೋ ಒಬ್ರು eKYC ನ ಮಾಡ್ಸಿರೋದಿಲ್ಲ. ಆದ್ರಿಂದ ಏನಾಗುತ್ತಪ್ಪ ಅಂದ್ರೆ ಇದು ಪ್ರತಿ ತಿಂಗಳು ಕೂಡ ಚೆಕ್ ಮಾಡ್ತಾ ಇರ್ತಾರೆ ಗೌರ್ಮೆಂಟ್ ಅವರು. ಆಗ ಏನ್ ಮಾಡಿರ್ತಾರೆ, ನಿಮ್ಗೆ 1ನೇ ಕಂತು 2ನೇ ಕಂತಿನ ಒಂದು ಅಕ್ಕಿ ಹಣ ಬಂದಿರ್ಬೋದು, 3ನೇ ಕಂತು ಬರೋ ಅಷ್ಟರಲ್ಲಿ ಒಬ್ರು eKYC ಮಾಡ್ಸಿಲ್ಲ ಅಂದ್ಬಿಟ್ಟು ನಿಮ್ಗೆ ಪೇಮೆಂಟು ಅಕ್ಕಿ ಹಣ ಹಾಕ್ಬೇಕು ಅಂತ ಬಂದಿರುತ್ತೆ. ಬಟ್ ನಿಮ್ದು eKYC ಆಗಿಲ್ದೇ ಇರೋದ್ರಿಂದ ನೀವು ಅವರು ದುಡ್ಡನ್ನ ಹಂಗೆ ತಡೆ ಹಿಡಿದ್ಬಿಟ್ಟಿರ್ತಾರೆ. ಆದ್ರಿಂದ ನೀವೇನಪ್ಪ ಮಾಡ್ಬೇಕು ಅಂದ್ರೆ ನಿಮ್ಮ ಒಂದು eKYC ನ ಆದಷ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರೋರೆಲ್ಲಾರ್ದು eKYC ಆಗಿದೆಯೋ ಇಲ್ವೋ ಅಂತ ನೀವು ಅಪ್ಡೇಟ್ ಮಾಡ್ತಾ ಇಟ್ಕೊಂಡಿರ್ಬೇಕಾಗುತ್ತೆ. ಹಾಗೆ ಆಧಾರ್ ಅಥೆಂಟಿಕೇಶನ್ ಅಂತ ತೋರಿಸ್ತಾ ಇದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಒಟ್ನಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಹಾಕಿದ್ರೆ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ ಪೇಮೆಂಟ್ ಅಂತಂದ್ರೆ ಖಂಡಿತವಾಗ್ಲೂ ಬರುತ್ತೆ. ಇನ್ ಪ್ರೋಗ್ರೆಸ್ ಅಂದ್ರೆ ಈಗ ನೀವು ಹಾಕಿರುವಂತ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ನಿಮ್ಮ ಒಂದು ಪೇಮೆಂಟ್ ಅನ್ನ ಮಾಡೋದಕ್ಕೆ ನಿಮ್ಮ ಒಂದು ಪೇಮೆಂಟ್ ಪ್ರೋಗ್ರೆಸ್ ಅಲ್ಲಿ ಇದೆ ಅಂದ್ರೆ ಸರ್ಕಾರದ ಕಡೆಯಿಂದ ಹಾಕೋದಕ್ಕೆ ರೆಡಿ ಇದೆ ಅಂತ ಅರ್ಥ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಇದು ವಿಡಿಯೋ ಅರ್ಥ ಆಯ್ತು ಅನ್ಕೋತೀನಿ. ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಆಹಾರ ಇಲಾಖೆಯಲ್ಲಿ ಯಾವ ರೀತಿ ರೇಷನ್ ಕಾರ್ಡ್ ಹಾಕಿ ಒಂದು ನಿಮ್ಮ ಒಂದು Annabhagya yojane ಯ ಒಂದು ಸ್ಥಿತಿ ಏನು, ದುಡ್ಡು ನವೆಂಬರ್ದು ಬಂತೋ ಡಿಸೆಂಬರ್ದು ಬಂತೋ ಬರ್ಲಿಲ್ವೋ ಅಂತ ನನಗೆ ಏನ್ ಹೇಳ್ದೆ, ಅದನ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ನೀವು ಕೇಳಿದ್ರೆ ಖಂಡಿತವಾಗ್ಲೂ ಆ ಒಂದು ಆಹಾರ ಇಲಾಖೆಯಲ್ಲಿ ಯಾವ ರೀತಿ ನಿಮ್ಮ ಮೊಬೈಲಲ್ಲೇ ಮಾಡ್ಕೋಬಹುದು, ಅದು ಏನ್ ಕಂಪ್ಯೂಟರ್ ಸೆಂಟರ್ಗೆಲ್ಲ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು. ಜಸ್ಟ್ ಒಂದು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಏನ್ ನಿಮ್ದು ಪ್ರಾಬ್ಲಮು ಇನ್ ಪ್ರೋಗ್ರೆಸ್ ಅಂತ ಬರ್ತಿದ್ಯಾ, ಎಷ್ಟು ಇಲ್ಲಿ ಗಂಟೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಈ ನೆಕ್ಸ್ಟ್ ಯಾವ ತಿಂಗಳದ್ ಬರಬೇಕು ನಿಮ್ಗೆ ದುಡ್ಡು, ಯಾವ ತಿಂಗಳದ್ ಬಂದಿಲ್ಲ ಎಲ್ಲವೂ ಕೂಡ ಅಲ್ಲೇ ತೋರಿಸ್ತಾ ಹೋಗುತ್ತೆ. ಇದಿಷ್ಟು ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋದಲ್ಲಿ. ಇದೇ ರೀತಿ ನಮ್ಮ ಒಂದು ಚಾನೆಲ್ ಅನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ ಫ್ರೆಂಡ್ಸ್.